ಏನವ, ಏನು ಮನೆ ಕಡೆ ಬರ್ನೇ ಇಲ್ಲ? ಅಯ್ಯೋ ಅಕ್ಕ, ಹೋಗು, ಕೆಲಸ ಮಾಡ್ತಾ ಕೂತಿದ್ದೆ ಕನಕ, ಹಬ್ಬದ ಕೆಲಸವ ಆಯ್ತು ನಿಮ್ಮನೆ. ಅವ್ವ, ಮೂರು ದಿವಸದಿಂದನೂ ಈಗ ಮಾಮೂಲಿ ಮಾರ್ಲಮ್ಮಿ ಹಬ್ಬದಲ್ಲಿ ಮಾಡಿದ್ವಲ್ಲ, ಅದಕ್ಕೆ ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಳ್ರ, ಅಡುಗೆ ಮನೆ ಪಾತ್ರೆ ಬೆಳಿಕಳಿ ಅಂದ್ಬಿಟ್ಟು ಅಡುಗೆ ಮನೆ ಸ್ವಲ್ಪ ಗಿಲ್ಪ ಎಲ್ಲ ಇಟ್ಕೊಂಡು ಗಿಟ್ಕೊಂಡು ಅದಾಯಿತು. ಕೂತ್ಕೊಂಡು ನಾನೇ ಬಿಳಿ ಕೊಟ್ಟೆ ಅಡುಗೆ ಮನೆ ಪಾತ್ರೆ. ಇನ್ನು ಮೇಗ್ಲವೆಲ್ಲ ಏನು ಮಾಡಕ್ಕೆ ಇಳಿಕಕ್ಕೆ ಹೋದಿ? ಈಗ ಮಾರ್ಲೆ ಹಬ್ಬದಲ್ಲಿ ಮಾಡಿದ್ವಲ್ಲ, ಯಾರು ಇಳಕ್ನಿಲ್ಲ. ಹಂಗೆ ರಘು ಚಾಪೆ ಎಲ್ಲನೂ ಅಜ್ಜಾಗ್ತು. ಅಯ್ಯೋ ಆಯ್ತದ ಅಕ್ಕವ, ಏನು ಹೊಸಿ ಕೆಲಸವ ಅತ್ತಾಗೆ. ನಾನು ಅಕ್ಕ ಮೇಗ್ಲವ್ ಏನು ಮಾಡಕ್ಕೆ ಮಡಗಿತ್ತಿಲ್ಲ ಕನಕ. ನಾನು ಮಾರ್ಲಮ್ಮಿ ಹಬ್ಬದಲ್ಲಿ ತಗೊಂಡವ್ ಸ್ವಲ್ಪ ಮೇಕೆ ಈಗ ಹಂಗೆ ಮಡ್ಗಕ್ಕಾಗದ ಅಂದ್ಬಿಟ್ಟು ಎಲ್ಲನೂ ಸುಮಾರಾಗಿ ಅಜ್ಜಿ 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 ಹಾರಾಕ್ಬಿಟ್ಟು ಎಲ್ಲನೂ ಬರಬಟ್ಟೆ ತಗೊಂಡು ಒರೆಸ್ಬಿಟ್ಟು ಎಲ್ಲ ಎತ್ತೆ ತಗೊ ಹೊಂಟೋಗಿದ್ದು. ಒಂದೊಂದು ಚೀಲದಲ್ಲಿ ಒಂದೊಂದು ಥರದ ಒಯ್ತಿತ್ತಿಲ್ಲ. ಎಲ್ಲನೂ ಲೋಟನೇ ಒಂದು ಚ ಒಂದು ಇದಕ್ಕೆ ಚಮಚ ಎಲ್ಲನೂ ಒಂದೊಂದಕ್ಕೆ ಜೋಡಿಸಿ ಮಡಗ್ಬಿಟ್ಟು ಕಟ್ಟಿ ಮಡಗ್ದೆ ಮ್ಯಾಕೆ. ಹೊಸಿ ಕೆಲಸ ಹಿಡಿನಿಲ್ಲ. ಅಯ್ಯೋ ಹೋಗು, ಎಷ್ಟು ಸೀಟರು ಅಷ್ಟೇ ಗುಡ್ಸರು ಅಷ್ಟೇ ತಗೆ. ಮಾಡಿ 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 ಸಾಕಾಯ್ತದೆ. ಮಾಡಿದ್ಲ ಪದ್ಮ ಹ್ಞೂ ಕನಕ. ಅಯ್ಯೋ ಥೂ, ಭಾಳ ಬೇಜಾರಾಗ್ಬಿಡ್ತು ನನಗಂತೂ ಕಣ್ ಕೆಂಪಕ್ಕ. ಅಯ್ಯೋ ಅಲ್ಲ ಕನಕ, ಆ ಪಾಟಿ ಖರ್ಚು ಮಾಡಿ ಐದಾರು ಲಕ್ಷ ಮಾಡಿದ್ರಂತೆ ಕನಕ. ಎಂಗೇಜ್ಮೆಂಟ್ಗೆ ಅಷ್ಟೊಂದು ಖರ್ಚಾಗಿತ್ತಂತೆ. ಆಯ್ಕಿಲ್ವವ, ಹೊಸಿ ಐಟಮ್ಗಳು ಮಾಡ್ಸಿದ್ರ ತಾಯಿ. ಆ ಪಾಟಿ ಐಟಮ್ಗಳು ಮಾಡ್ಸೋರಲ್ಲ ಯಪ್ಪ, ಹೋಗು, ಹೊಸಿ ಚೆನ್ನಾಗಿತ್ತ. ಹಂಗೆ ಮಾಡ್ಬಿಟ್ಟು ಏನು ಪ್ರಯೋಜನಕ್ಕೆ ಬತ್ತಕ? ಮುಂಡೆ ಮಕ್ಕಳು ಫ್ರಾಡ್ ನನ್ನ ಮಕ್ಳಂತೆ ಕನಕ, ಮೋಸ್ಕರ್ರಂತಿದ್ದರು ಮುಂಡೆ ಮಗ. ಅಯ್ಯೋ ಅದಂಗಾರ ಅಲ್ಲಿ ಎಲ್ಲ ದುಡ್ಡಿಗೆ ನುಣ್ ದುಡ್ಡ ನುಣ್ಗೆ ಕಿತ್ಕೊಂಡು ಹೋಗೋ ಪ್ಲ್ಯಾನ್ ಮಾಡಿದ್ರಂತಲ್ಲ, ಅದೇನೋ ದುಡ್ಡ ಡಬಲ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು. ಅಯ್ಯೋ ಕಾಣೆ ಕಣವ, ನಿಜವಾಗ್ಲೂ ಆಯ್ತು ಭಾಳ ಬೇಜಾರಾಯ್ತು ನಿಜವಾಗ್ಲೂ ಕಣವ. ಅಯ್ಯೋ ಒಸಿ ಬೇಜಾರಾದ್ಮೇಲೆ ಹಂಗುವೆ ಮಾದೇವ ಗೋವಿಂದರ ಕೇಳ್ಬಿಟ್ಟು ಅಯ್ಯೋ ಥೂ ಎಂಥ ಕೆಲಸ ಆಯಿತು ಅನ್ಕೊಂಡು ಒಸಿ ಬೇಜಾರು ಮಾಡ್ಕೊತಿದ್ದೆ. ಆಮೇಲೆ ಸುಮಾರು ಹೊತ್ಕೊಂಡು ಇದು ಬರ್ನಿಲ್ಲ ಕಣ್ ಮಗ. ಅಯ್ಯೋ ನೆನ್ಸ್ಕೊಂಡು ಥೂ ಹೆಂಗೆ ಹೆಂಗೆ ಹಿಂಗೆ ಮಾಡ್ಕೊಬಿಟ್ಲಲ್ಲ ಅಂದ್ಕೊಂಡು ಭಾಳ ಬೇಜಾರಾಯಿತು. ಅಯ್ಯೋ ಕಾಣೆ ಕನಕ, ನಾನು ಅವತ್ತೇ ಅಂದೆ ಕನಕ, ನಾನು ಅನ್ಕೊಂಡೆ ನಿನ್ ಕುಟು ಹೇಳ್ದೆ, ಅಕ್ಕ ಹುಡುಗ ಎಷ್ಟು ಚೆನ್ನಾಗವನಲ್ಲ ಅಕ್ಕ, ನಮ್ಮ ಹೆಣ್ಣ ಒಪ್ಕೊಂಡವನಲ್ಲ, ಹೆಂಗಕ್ಕ ಒಪ್ಕೊಂಡಿದ್ದಾನೋ ಅಂದಿಲ್ವ ನಾನು. ನನ್ಗೆ ಗೊತ್ತು ಇದೇನು ಇಷ್ಟು ಚೆನ್ನಾಗವನೇ, ಇಷ್ಟರ ಮಟ್ಟಿಗೆ ಒಪ್ಕೊಬಿಟ್ನಲ್ಲ ಅನ್ಕೊಂಡ್ರೆ ಅವ್ನು ದುಡ್ಡನ್ನ ಆಸೆಗೆ ಕನಕ ಏಳು ಎಂಟು ತಾವು ಮಾಡಿದಾನಂತೆ ಹಿಂಗೆ ಮೋಸವ. ಹುಡುಗಿರ್ನ ನಮ್ಮ ಸುಮಾರಾಗಿರೋ ಹುಡುಗಿರ್ತಕ್ಕೆ ಸುಮಾರಾಗಿ ಅನುಕೂಲವಾಗಿರೋ ತಕ್ಕ ನೋಡ್ಕೊಬಿಡೋದಂತೆ. ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅನ್ಕೊಂಡು ದುಡ್ಡು ಕಿತ್ಕೊಂಡು ಎದ್ದಾಳದಂತೆ. ಹಂಗೆ ಮಾಡಿದ್ನಂತೆ ಕನಕ. ಏಳು ಎಂಟು ತಾವು ಸಿಕ್ಕಾಕೊಂಡ್ಮೇಲೆ ಎಲ್ಲ ಇದಾಗಿ ಈಗ ಜೈಲ್ಗೆ ಹಾಕಿದಾರಂತೆ ಅವನ್ನ. ಹಾಕ್ಲಿ ಸುಮ್ಕಿರು, ಹಾಕ್ಲಿ ಅಂತ ನನ್ನ ಮಕ್ಕಳು ಮೋಸ್ಕರ್ ನನ್ನ ಮಕ್ಕಳನ್ನ ಜೈಲ್ಗೆ ಹಾಕ್ತಾನೆ, ಇನ್ನೇನು ಇರ್ಸ್ಕೊಂಡು ಕೂತ್ಕೊಂಡಾರ. ಅಲ್ಲ ಎಂಥ ನೇಕಾರ ಬುದ್ಧಿ ಕಲ್ತ ನೋಡು, ಥೂ ಲೋಪರ್ ನನ್ನ ಮಗನೇನ. ಅಯ್ಯೋ ಕಾಣೆ ಕಣ್ಣು ಕೆಂಪಕ್ಕ, ನಿಜವಾಗ್ಲೂ ಇವತ್ತೊಂದು ಪ್ರಪಂಚ ನಂಬೋದು ಭಾಳ ಕಷ್ಟ ಕಣಕ್ಕ. ಇನ್ನೇನವ ಕಷ್ಟನೇ ಮತ್ತೆ.
ಕೆಂಪಕ್ಕ, ಅದಕ್ಕೆಯ ಇವತ್ತು ಕೆಲಸ ಮುಗೀತಲ್ಲ, ಪದ್ಮನ ಮನೆಗೆ ಹೋಗಿ ಮಾತಾಡ್ಕೊಬರಕ್ಕೆ ಅಂತ ಹೋಯ್ತವ. ನೀ ಬಂದಿಯಾ? ಓಟ್ ಬರದ ಓಯ್ ಓದಿಯಾ ಈಗ? ಹ್ಞೂ, ಅದಕ್ಕೆ ರಜಾ ಕಂಡೆ. ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ, ಇವತ್ತಿಂದ ಹೋಗ್ಬೇಕಾಗಿತ್ತು. ಇವತ್ತು ಒಂದು ದಿವಸ ಹೋಗ್ಬಿಟ್ಟು ನಾಳೆಕ್ಕೂ ನೋಡೋದ, ಒಂದು ಹತ್ತು ಗಂಟೆ ಗಂಟೆ ಹೋಗ್ಬಿಟ್ಟು ಬರೋದ ಅನ್ಕೊಂಡಿದ್ದೆ. ಈಗ ಅತ್ತಾಗೆ ನನಗೆ ನೋಡು, ನಮ್ಮ ಹೊತ್ತಿಗೆ ಬಂದು ಮಾತಾಡ್ಸಕ್ಕೆ ಬರ್ನಿವಲ್ಲ, ನಾವು ಈ ಕಷ್ಟದಲ್ಲಿದ್ರು ಅಂತ ಅನ್ಕೊಳಕಿಲ್ವ? ಸುಖದಲ್ಲಿದ್ದಾಗ ಹೋದೋದಕ್ಕಿಂತ ಕ ಕಷ್ಟದಲ್ಲಿದ್ದಾಗ ಹೋಗಿ ಮಾತಾಡ್ಸೋದು ಸರಿ ಅಲ್ವಕ್ಕ? ಉಂಕ ಸೋಮ್ಕಿರು, ಗಂಗೆ ಬಂದಾಳ, ಬತ್ತಾಳ ಅವಳು ನಿನ್ನ ತಂಗಿ. ಅಕ್ಕ ಹಿಂಗಂತಾಳ ಅಂತ ಬೇಜಾರು ಮಾಡ್ಕೋಬೇಡ, ಒಂಚೂರು ಬೇಜಾರಿಲ್ಲ ಕನಕ. ನಗಿತಾ ಕುಂತಾಳೆ ಕನಕ, ನಗಿತಾವ ಹೆಂಗಾಯ್ತಲ್ಲ ಅನ್ಕೊಂಡು ಅವಳು ಹೋದ ತಕ್ಷಣವ ಸ್ವೀಟ ಕವರ್ಗೆ ಹಾಕಿ ಕೊಡ್ಬೇಕಾಗಿತ್ತಂತೆ ಎಂಗೇಜ್ಮೆಂಟ್ ದಿವಸವ. ಓದ್ಲಂತೆ ಬಂದಿದ್ಲಲ್ಲ, ಅದಕ್ಕೆ ಕೊಡ್ನಿವಲ್ಲ. ಅದಕ್ಕೆ ಏನು ಹಂಗೆ ಹಿಂಗೆ ಅಂತ ಮೆರಿತಿದ್ರು, ಈಗ ಸರಿಯಾಗಾಯ್ತು ಅಂತಿದ್ಲು ಕನಕ. ಅಲ್ಲ ನೋಡು, ಆಹಾ, ಅವೆಲ್ಲ ಮಾತ್ಕೊಂಡು ಸರಿಯವ, ಕಿವಿನ ಕಿವಿಗೆ ಬೀಳ್ತು. ಯಾರು ಏನು ಅನ್ಕೊಳಕಿಲ್ಲ, ಏನು ಬುದ್ಧಿ ಬೇಡವ ಇವಳಿಗೆ? ಒಬ್ಬರು ಕಷ್ಟ ನೋಡಿ ನಾವು ಸಂಭ್ರಮ ಪಟ್ರೆ ನಮ್ಮ ನಮ್ಮ ಕಷ್ಟ ಬಂದಾಗ ಹಂಗೆ ತಾನೇ ಇನ್ನೊಬ್ರು ಸಂಭ್ರಮ ಪಡೋದು. ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅಂಥದ್ರಲ್ಲಿ ಇವಳು ಯಾಕೆ ಬೇಕು ಇವೆಲ್ಲವ? ನಮ್ಗೆ ಹಂಗೆ ಬುದ್ಧಿನೇ ಸರಿಯಿಲ್ಲ, ಸುಮ್ಕಿರೋ ಒಂಚೂರುವೆ. ಅದೇನಪ್ಪ ಏನೋ ಸತ್ತಾಗ ದುಡ್ಡ ಹೊತ್ಕೊಂಡು ಹೋಗೋಣಂಗೆ ಆಡ್ತಾಳೆ. ಎಲ್ಲು ಯಾರೇ ಕರೆದ್ರು ಬರೋಕಿಲ್ಲ ಕಣವ, ಎಲ್ಲೂ ಕರೆದ್ರು ಬರೋಕಿಲ್ಲ. ಎಲ್ಲ ಮಾರ್ಲ ಮೇಬಕ್ಕೆ ನಮ್ಮ ಅಪ್ಪ ಮನೆ ಕರೆದ್ರು, ಬೇಕಾ ಬಿಟ್ಟೆ ಕರೆದ್ರು, ಇಲ್ಲ ಚಂದಾಗೆ ಕರೆದ್ರು. ಅದು ಹೇಳೋದು ಕಣವ, ಹೋಗಿ ಒಂಚೂರು ಧೂಪ ಹಾಕ್ಬಿಟ್ಟು ಬಂದಿದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಎಷ್ಟು ಸಂತೋಷ ಆಗೋದು, ನಮ್ಮ ಅಪ್ಪನಿಗೂ ನಮ್ಮ ಅವನಿಗೂ. ನಿಜ ಕನಕ, ಅಯ್ಯೋ ಮಕ್ಕಳು ಅಂದ್ರೆ ಜೀವ ಜೀವ ಬಿಡೋರು ಸುಮ್ಕಿರು. ನಿಮ್ಮ ಅವನು ನಿಮ್ಮ ಅಪ್ಪನುವೇ ಪಾಪ, ಸುಮ್ಮನೆ ಹೇಳೋದಲ್ಲ. ಮಕ್ಕಳು ಅಂದ್ರೆ ಅಷ್ಟು ಆಸೆ ಮಾಡೋರು. ಹೋಗ್ಬೇಕಾಗಿತ್ತು, ಒಯ್ಕಿಲ್ಲ ಅವಳು, ಒಯ್ಕಿಲ್ಲ ಕಣವ ಅವಳು. ಬಿಗಿಯಾಗಿ ದುಡ್ಡು ಆಗ್ಬಿಡ್ತು ಅಕ್ಕ, ಯಾಕೆ ಹೋಗ್ಬೇಕು ಅಂತಂಗೆ ಆಡ್ತಾಳೆ. ಚೆನ್ನಾಗಿರ್ಲಿ, ಹೊಟ್ಟೆ ಉರಿ ಅಲ್ಲಕ್ಕ, ದೇವ್ರ ಹಣೆಗೂ ನಾನು ಹೊಟ್ಟೆ ಉರಿ ಮಾಡಕ್ಕಿಲ್ಲ ನಾನು, ಸರಿಯಾಕ? ಏನಪ್ಪ ಅಂದರೆ ಮನ್ಸರಿಗೆ ದುಡ್ಡಿದ್ದಾಗ ಒಂಥರ, ಇಲ್ದೋದಾಗ ಒಂಥರ ನಾಟಕ ಆಡೋದು ನಂಗೆ ಇಷ್ಟ ಆಯ್ಕಿಲ್ಲ ಕಣ್ ಕೆಂಪಕ್ಕ. ಹಾಗೆಲ್ಲ ಆಡಿ ಉಗಿಸ್ಕೊಂಡು ಜನಗಳ ಕೈಲಿ ಇವತ್ತೇನೋ ಒಂದು ಒಳ್ಳೇದು ಅನ್ಸ್ಕೊತೇವನಿ ಕಣಕ್ಕ, ನನಗೆ ಅಷ್ಟೇ ಸಾಕು. ನಿಜವಾಗ್ಲೂ ನನಗೆ ಏನು ಬೇಡ ನನಗೆ. ಇನ್ನೇನ ಹಾಕವ, ಅಯ್ಯೋ ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ಇನ್ನೇನವ, ಇನ್ನೇನು ಹೇಳು? ಸರಿ ಮತ್ತೆ ನಮ್ಮ ಲಾತನ್ಗೂ ರಶ್ಮಿಗೂ ಹೇಳ್ಬಿಟ್ಟು ಬರ್ತೀನಿ. ಓ ಹೇಳ್ಬಿಟ್ಟು ಬರೋಕಕ್ಕ ಬಂದ್ಬಿಡ್ಬೇಕು ಮಾತ್ರ, ಉಳ್ಕೊಳ್ಳೋದು ಬೇಡ. ನೀನು ಉಳ್ಕೊತೀನಿ ಅಂದ್ರೆ ನಾನು ಉಳ್ಕೊಳಕ್ಕದವ, ಬಂದ್ಬಿಡ್ಬೇಕು ನಾನುವೇ ಕತೆ ಬಾ. ನಾನುವೇ ಚಿನ್ನ ಊರ್ಗೆ ಹೊರ್ಟು ಬರ್ಬೇಕನಕ. ಯಾಕೀಗ? ಅಯ್ಯೋ ಬಮ್ಮ ಬಮ್ಮ ಅಂತವಳೆ. ಅದೇನೋ ಚಕ್ಲಿಗೂ ನುಪ್ಪಿಟ್ಟು ಕೋಡ್ಬಳೆಗೆಲ್ಲವ ಏನೋ ಹಸಿಟ್ಟು ಬಿಡ್ಸ್ಕೊಂಡು ಕೂತಿದ್ದಾಳಂತೆ ಅವ್ರಿಗೆ. ಇದೇ ದೀಪಾವಳಿ ಅಲ್ವಾ, ಅದಕ್ಕೆ ಬಮ್ಮ ತಿಂಡಿಯ ಬೇಯಿಸ್ಕೊಳಕಾಯ್ತದೆ ಬಾ ಮೂರು ದಿವ್ಸ ಮುಂಚೆಗೆ ಅಂತಾಳೆ ಅಕ್ಕ. ಇಲ್ಲಿ ನಮ್ಮ ಮನೆ ಹಬ್ಬ ಮಾಡಿಬಿಡ್ದಕ್ಕ. ಅದಕ್ಕೆ ಇವತ್ತು ಪದ್ಮ ಮನೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಹೋಯ್ತೀನಿ. ಹೋಗ್ಬಿಟ್ಟು ನಾಳೆ ಮಧ್ಯಾಹ್ನ ಸಾಯಂಕಾಲ ಗಂಟ್ಲು ಅದು ಎಷ್ಟಾಯ್ತು ಬೇಯಿಸ್ಬಿಟ್ಟು ಸಂಜೆ ಮೇಲೆ ಬಸ್ಸಿಗೆ ಬಂದ್ಬಿಡ್ತೀನಿ. ಹಬ್ಬದ ದಿವಸ ದೀಪ ಗೀಪ ಹಚ್ಬಿಟ್ಟು ಆಮೇಲೆ ಬೇಕಾದ್ರೆ ಹೋಯ್ತೀನಿ. ಹಬ್ಬದ ದಿವಸ ಇಲ್ಲಿ ಮಾಡಬೇಡ್ದಕ್ಕ, ಏನಾರೇ ಒಂಚೂರು ಏನಾರ ಒಂಚೂರು ಪಾಯಸ ಗೀಸ ಮಾಡ್ತೀನಿ. ಇನ್ನು ಅಲ್ಲೇ ಮಾಡ್ತಾಳಲ್ಲ. ಸರಿ ಕತ್ತ ಹಾಕು, ಹಾಗೆ ಮಾಡು ಮತ್ತೆ, ಹಾಗೆ ಮಾಡು ಮತ್ತೆ ಇನ್ನೇನು. ಸರಿ ಕನಕ, ಮತ್ತೆ ಕೂತ್ಕೊ ಒಂಚೂರ, ಬಾ ಊಟನಾದ್ರು ಮಾಡು. ಕಾಪಿ ಕಾಯ್ಸನ? ಏನು ಬೇಡ, ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ಬಂದೆ ಕತೆ ನಾನು. ಹಂಗಾರೆ ಓಟ್ ಬಂದ್ಬಿಡದ ಪದ್ಮನ ಮನೆಗೆ. ಅಯ್ಯೋ ಏನಾರು ಅನ್ಕೋತಾಳೆ ಕನಕ. ನೋಡು ಬಂದು ತಿರುಗಿ ನೋಡಿ ನಿಮ್ಮೆಲ್ಲ ಕಷ್ಟ ಇದ್ದಾಗ ಬರ್ನಿಲ್ಲ ಸುಖದಲ್ಲಿ ಅಕ್ಕ ನಾವು ಹೇಳೋದು ಕಷ್ಟ. ಈಗ ಕಷ್ಟದಲ್ಲಿ ನಾವು ಸುಖದಲ್ಲಿ ನೋಡ್ತಾವ್ರುವೆ ಕಷ್ಟದಲ್ಲಿ ನೋಡ್ಬೇಕಂತೆ ಕನಕ. ಒಂಚೂರು ಧೈರ್ಯ ತುಂಬಿಟ್ಟು ಬರೋಕ್ಕಾಯ್ತದೆ ಬಕ್ಕ. ಕತ್ ನಡಿಯತ್ತಾಗೆ ಯಾಸೋದೆ ಹೂವೇ ದೀಪಾವಳಿ ಹಬ್ಬಕ್ಕೆ ಹೇಳ್ದಂಗೆ ಆಯ್ತದೆ. ಬಂದ್ರು ಬರಲಿ ಬರ್ದಾರ ಇರಲಿ, ಬರೋದು ಕಾಣೆ. ಇನ್ನೆಲ್ಲಿ ಸೊಸೆ ಬಿಟ್ಬಿಟ್ಟು ಬರಂಗಿತ್ತದ ಪಾಪ ಬಕ್ಕ. ಪಾಪ ಚೆನ್ನಾಗಿ ನೋಡ್ಕೊತಾವಳೆ, ಹೆಂಗ ನೋಡ್ಕೊಳ್ಳಿ ಸುಮ್ಕಿರವ, ಹೆಂಗ ಒಳ್ಳೇದಾಗಲಿ ಒಂದು ಪಾಪ. ಬರೋದು ಕಾಣೆ, ಒಟ್ಟಿಗೆ ಹೇಳ್ದಂಗೆ ಆಯ್ತದೆ. ಹೋಗೋದು ಹೋಯ್ತೀವಲ್ಲ ಹೇಳ್ಬಿಟ್ಟು ಹಂಗೆ ಬರೋಕ್ಕಾಯ್ತದೆ ಬಾ. ಏನು ದೀಪಾವಳಿ ಜೋರಕ? ಇನ್ನೇನು ಜೋರವ? ಯಾವ ಜೋರು ಇಲ್ಲ ಏನೂ ಇಲ್ಲ, ಮಾಮೂಲಿ. ಸರಿ ಕಣವ, ಆಯಿತು, ರೆಡಿ ಮಾ ರೆಡಿ ಆಗ್ಬಿಟ್ಟು ಫೋನ್ ಮಾಡು. ನಾನೇನು ರೆಡಿ ಆಗಂಗಿಲ್ಲ, ನೀರು ಇಟ್ಕೊಂಡಿನಿ ಬರ್ತೀನಿ ಹಿಂಗೆ. ನೀನು ರೆಡಿ ಗಿಡಿ ಆಗದಿದ್ರೆ ಆಗ್ಬಿಟ್ಟು ಫೋನ್ ಮಾಡು. ಸರಿ ಆಯಿತು, ಬಸ್ ಸ್ಟ್ಯಾಂಡ್ಗೆ ಬಾ ಮತ್ತೆ ಇರು ಹೋಗೋದ ಮತ್ತೆ ಜೊತೆಲಿ ರಶ್ಮಿಗೂ ಲತನ್ಗೂ ಹೇಳ್ಬಿಡ್ತೀನಿ, ಅವ್ರಿಗೆ ಹೇಳ್ತೀನಿ ತಾಡು. ಹೇಳ್ದಂಗೆ ಹೋಗೋಣ ನಿಕ್ಕವ ಹೇಳ್ಬಿಡ್ತೀನಿ ತಾಡವ. ಸರಿ ಕನಕ ಆಯಿತು, ಹೋಗಿ ಹೇಳು ಮತ್ತೆ. ನಿಜವಾಗ್ಲೂ ಬೇಕಂಬ್ಲಿ ನಿನ್ನ ಬಗ್ಗೆ ನನ್ಗೆ ಖುಷಿ ಆಯ್ತದೆ ಕಣ್ಮಗ. ಆ ಹೆಂಗಿದ್ದವಳು ಹೆಂಗಾಗಿದೆ ನೀನು, ಭಾಳ ಬದಲಾವಣೆ ಆಗದೆ. ಯಾವತ್ತೂ ಒಂದು ಪ್ರೀತಿ ವಿಶ್ವಾಸದಿಂದ ಯಾರನ್ನೇ ಆದರೂ ಒಂದು ಗೆಲ್ಬೋದು ಹೊರ್ತು ದ್ವೇಷದಿಂದ ಯಾರನ್ನೂ ಗೆಲ್ಲಕ್ಕಾಯ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಕಣ್ಮಗ. ಮೊದಲಿಗೆ ನೀನು ಅವೆಲ್ಲನೂ ಹೋಗಿ ನೋಡಬೇಕು ಮುಟ್ಬೇಕು ಅಂತಿದ್ದೆ ನೀನು, ಅವ್ರಿಗಾಗಿದೆ ಸರಿ ಅಂತಿದೆ. ಈಗ ನೋಡಿ ಈಗ ಯಾವ ಥರ ಬದಲಾವಣೆ ಆಗಿದೆಯೇ ಅಂತ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣ್ಮಗ. ಅಯ್ಯೋ ಅಕ್ಕ, ದೇವ್ರಣೆಗೂ ನೀನೇನಾದ್ರು ಅನ್ಕೋ, ಏನು ಸತ್ತಾಗ ಯಾರು ಹೊತ್ಕೊಂಡು ಹೋಗೋಕ್ಕಿಲ್ಲ, ಇರಾಗಂಡು ಚೆನ್ನಾಗಿರ್ಬೇಕು ಅನ್ನೋದನ್ನ ಅರ್ತ್ಕೊಂಡಿವ್ನಿ ಕನಕ ನಾನು. ಹ್ಞೂ ಸರಿ ಕಣವ, ಆಯಿತು ಬರ್ತೀನಿ ತಾಡು ಮತ್ತೆ. ಸರಿ ಅಕ್ಕ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.